ರಾಯಚೂರು ಜಿಲ್ಲೆಯ ತುಂಬಾ ಅನಧಿಕೃತ ರಕ್ತ ಪರೀಕ್ಷಾ ಕೇಂದ್ರಗಳ ಹಾವಳಿ ಹೆಚ್ಚಾಗಿದೆ. ಅದರಲ್ಲೂ ಸಿಂಧನೂರು ತಾಲೂಕಿನಲ್ಲಿ ಅತಿ ಹೆಚ್ಚು. ಇಲ್ಲಿ ದೊಡ್ಡ ದೊಡ್ಡ ಹಾಸ್ಪಿಟಲ್ನಲ್ಲಿ ಅಂದ್ರೆ Adarsha hospital, Veeragangadhara hospital, Sanjeevini hospital, Mallikarjuna hospital, ಇನ್ನು ಹಲವಾರು ಆಸ್ಪತ್ರೆಗಳಲ್ಲಿ ರಕ್ತ ಪರೀಕ್ಷಾಕಾರರು ಇದ್ದರೂ ಇವರಿಗೆ IMA ಅಂದ್ರೆ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ನಿಂದ ಯಾವುದೇ ಪರವಾನಿಗೆ ಇರುವುದಿಲ್ಲ. ಸದರಿ ರಕ್ತ ಪರೀಕ್ಷಾಕಾರರು BMW ಅಂದ್ರೆ ತ್ಯಾಜ್ಯ ವಸ್ತುಗಳ ಸಂಗ್ರಹ ಕೇಂದ್ರ ಮತ್ತು ಅಗ್ನಿಶಾಮಕ ದಳದ ಪರವಾನಿಗೆ ಇಲ್ಲದೆ ರಕ್ತ ಪರೀಕ್ಷಾ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿವೆ. ಈ ರಕ್ತ ಪರೀಕ್ಷಾ ಕೇಂದ್ರಗಳು ಕೆಪಿಎಂನಲ್ಲಿ ರಿಜಿಸ್ಟರ್ ಪರವಾನಿಗೆ ಪಡೆದುಕೊಂಡಿರುವುದಿಲ್ಲ. ಆದರೂ ಸಹ ಬಹುತೇಕ ರಕ್ತ ಪರೀಕ್ಷಾ ಕೇಂದ್ರಗಳು ಬರೀ NOC ಇಟ್ಟುಕೊಂಡು ಕೇಂದ್ರಗಳು ನಡೆಸುತ್ತಿರುವುದು ಎಷ್ಟು ಸರಿ? ಹೀಗಾದರೆ ಜನರ ಮೇಲೆ ಪ್ರಭಾವ ಬೀರುತ್ತದೆ. ಇಷ್ಟಿದ್ದರೂ ಸಹ ಮಾನ್ಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಏನೂ ಗೊತ್ತಿಲ್ಲದ ಹಾಗೆ ಸುಮ್ಮನಾಗಿದ್ದಾರೆ. ಸ್ಥಳೀಯ ತಾಲೂಕಾ ಆರೋಗ್ಯ ಅಧಿಕಾರಿಗಳು ಕೂಡ ಸುಮ್ಮನಿದ್ದಾರೆ ಎಂಬುದು ಅಧಿಕಾರಿಗಳ ಮೇಲೆ ಜನರ ಅನುಮಾನ ಶುರು ಆಗಿದೆ. ಸಿಂಧನೂರಿನ ಶ್ರಾವಣಿ ಲ್ಯಾಬ್, ಪಾಟೀಲ್ ಲ್ಯಾಬ್ ಇನ್ನು ಮುಂತಾದ ಲ್ಯಾಬ್ಗಳು ಯಾವುದೇ ಪರವಾನಿಗೆ ಇಲ್ಲದೆ ಕಾರ್ಯನಿರ್ವಹಿಸಿದರೆ ಇನ್ನು ಕೆಲ ಲ್ಯಾಬ್ಗಳಲ್ಲಿ ಯಾವುದೇ ವಿದ್ಯಾರ್ಹತೆ ಹೊಂದಿರದವರು ಲ್ಯಾಬ್ ನಡೆಸುತ್ತಿದ್ದಾರೆ. ಇದರಿಂದ ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಯಾಕೆಂದರೆ ಇವರು ಮಾಡುವ ಪರೀಕ್ಷೆ ರಿಪೋರ್ಟ್ ನೋಡಿ ಡಾಕ್ಟರ್ ರವರು ಟ್ರೀಟ್ಮೆಂಟ್ ಮಾಡುತ್ತಾರೆ. ಹೀಗಾಗಿ ರಕ್ತ ಪರೀಕ್ಷಾಕಾರರು ಸಂಪೂರ್ಣ ಸಂಬಂಧ ಪಟ್ಟ ವಿದ್ಯಾರ್ಹತೆ ಹೊಂದುವ ಅವಶ್ಯಕತೆ ಇದೆ. ಇನ್ನು ಲ್ಯಾಬ್ಗಳಲ್ಲಿ ತ್ಯಾಜ್ಯ ವಸ್ತುಗಳ ಸಂಗ್ರಹ ಕೇಂದ್ರ ಯಾಕೆ ಬೇಕು ಅನ್ನೋದಾದರೆ ಪರೀಕ್ಷೆ ಮಾಡಿ ಉಳಿದ ಪರಿಕರಗಳು ಇವರು ಎಲ್ಲಿ ಬೇಕಾದರೂ ಚೆಲ್ಲುತ್ತಾರೆ. ಅದರಿಂದ ಜನರಿಗೆ ತೊಂದರೆ ಆಗಬಹುದು. ಕಾರಣ ಆದಷ್ಟು ಬೇಗ ಅನಧಿಕೃತ ಲ್ಯಾಬ್ಗಳು ಸಂಪೂರ್ಣವಾಗಿ ಮುಚ್ಚಿಸಬೇಕು. ವಿದ್ಯಾರ್ಹತೆ ಹೊಂದಿಲ್ಲದ ಲ್ಯಾಬ್ಗಳ ಮಾಲೀಕರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ನಮ್ಮ ಸಂಘಟನೆ ಜಿಲ್ಲಾಧಿಕಾರಿಗೆ ಬರೆದ ಪತ್ರದಲ್ಲಿ ತಿಳಿಸಲಾಗಿದೆ.
ನಾನು ಸುರೇಶ್ ಕಟ್ಟಿಮನಿ ಅಂತ, ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷ, ರಾಯಚೂರು ಜಿಲ್ಲಾಧ್ಯಕ್ಷರು. ರಾಯಚೂರು ಜಿಲ್ಲೆಯಾದ್ಯಂತ ಅನಧಿಕೃತ ರಕ್ತ ಪರೀಕ್ಷಾ ಕೇಂದ್ರಗಳ ಹಾವಳಿ ಹೆಚ್ಚಾಗಿದೆ. ಯಾಕೆ ಅಂತಂದರೆ ಇವರು KPM ಆ್ಯಕ್ಟ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಿರಬೇಕು. ರಕ್ತ ಪರೀಕ್ಷಾ ಕೇಂದ್ರಗಳು ಹಲವು ಕೇಂದ್ರಗಳು ಸಿಂಧನೂರು ಅಥವಾ ರಾಯಚೂರು ಜಿಲ್ಲೆಯಾದ್ಯಂತ ಯಾವ ಒಂದು ಲ್ಯಾಬ್ಗೂ, ಯಾವುದೋ ರಕ್ತ ಪರೀಕ್ಷೆ ಕೇಂದ್ರಕ್ಕೂ KPM ಆ್ಯಕ್ಟ್ನಲ್ಲಿ ಇವ್ರದ್ದು ರಿಜಿಸ್ಟ್ರೇಷನ್ ಆಗಿಲ್ಲ. ಆಮೇಲೆ IMA ಒಂದು ಪರ್ಮಿಷನ್ ತಗೋಬೇಕು. IMA permission ಕೂಡ ಇವರಿಗೆ ಇರೋದಿಲ್ಲ. Only no dues certificate NOC ಮಾತ್ರ ತಗೊಂಡು ಇವರು ಇದು ಲ್ಯಾಬ್ಗಳನ್ನು ಅನಧಿಕೃತವಾಗಿ ನಡೆಸ್ತಾ ಇದ್ದಾರೆ. ಆಮೇಲೆ BMW ಅಂಥೇಳಿ ಒಂದು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ನಿಂದ ಒಂದು ಸರ್ಟಿಫಿಕೇಟನ್ನು ಇವರಿಗೆ ಇಶ್ಯೂ ಆಗಬೇಕು. ಆದರೆ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಅವರು ಇವರಿಗೆ ಯಾವುದೇ ರೀತಿ ಸರ್ಟಿಫಿಕೇಟನ್ನು ಇವರಿಗೆ ಇಶ್ಯೂ ಮಾಡ್ತಾ ಇಲ್ಲ. ಅಂದರೆ BMW ಅಂಥೇಳಿ ಒಂದು ವ್ಯಾಜ್ಯ ಸಂಗ್ರಹ ಕೇಂದ್ರವನ್ನು ಮಾಡಬೇಕು. ಇವರು ವ್ಯಾಜ್ಯ ಸಂಗ್ರಹ ಕೇಂದ್ರ ಅಂತಂದರೆ ಒಂದು ವ್ಯಾಜ್ಯ ಸಂಗ್ರಹ ಕೇಂದ್ರ ಮಾಡಿ ಎಲ್ಲ ವೇಸ್ಟೇಜ್ಗಳನ್ನು ಎಲ್ಲ ಲ್ಯಾಬ್ಗಳಿಂದ ಒಂದು ವೆಹಿಕಲನ್ನು ಮಾಡಿ ಆ ವೇಸ್ಟೇಜನ್ನು ಅಲ್ಲಿ ಹಾಕುವಂಥ ಕೆಲಸ ಆಗಬೇಕು. ಇವರು ವೇಸ್ಟೇಜ್ಗಳನ್ನು ಬೇರೆ ಕಡೆ ಎಲ್ಲೆಂದರಲ್ಲಿ ಒಗೆದು ಜನರಿಗೆ ಭಾಳ ಇದರಿಂದ ತುಂಬ ತೊಂದರೆ ಆಗ್ತಾಯಿದೆ. ಹೀಗಾಗಿ ರಾಯಚೂರು ಜಿಲ್ಲೆಯಾದ್ಯಂತ ಏನು ಅನಧಿಕೃತ ರಕ್ತ ಪರೀಕ್ಷಾ ಕೇಂದ್ರಗಳೇನದಾವ, ದಿಢೀರಂತ ಅಧಿಕಾರಿಗಳು ಭೇಟಿ ನೀಡಿ ಅಧಿಕಾರಿಗಳು ಪ್ರಾಂಪ್ಟ್ ಆಗಿದ್ದರೆ, ಅವರು ಲಂಚ ಆರೋಪವನ್ನು ಹೊತ್ತುಕೊಳ್ಳದೇ ಇದ್ದರೆ ಅದು ಆದಷ್ಟು ಬೇಗ ಇವರು ಆ ಲ್ಯಾಬ್ಗಳ ಅನಧಿಕೃತ ಲ್ಯಾಬ್ಗಳನ್ನು ಬಂದ್ ಮಾಡಿಸ್ಬೇಕು. ಒಂದು ವೇಳೆ ಇವರು ಲಂಚ ತಿಂದಿದ್ದೇ ನಿಜ ಆದರೆ, ಅವರಿಂದ ಇವರಿಗೆ ಕಮಿಷನ್ ರೂಪದಲ್ಲಿ ಲಂಚದ ರೂಪದಲ್ಲಿ ಹಣ ಬರ್ತಿದ್ರೆ ಇದನ್ನು ತಲೆ ಕೆಡಿಸ್ಕೊಳ್ಳದೆ ಇವರು ಕುಂದಿರ್ತಾರೆ. DHO ಆಯಿತು, ಇಲ್ಲಿ THO ಆಯಿತು, ಎಷ್ಟೋ ಹಲವು ಬಾರಿ ಇವರಿಗೆ ಪತ್ರಿಕಾ ಮುಖಾಂತರ ಹೇಳಿದ್ದೀವಿ, ಕಂಪ್ಲೇಂಟ್ ಮುಖಾಂತರ ಹೇಳಿದ್ದೀವಿ, ಆದರೂ ಕೂಡ ಇವರು ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತಂದರೆ ಇವರು ಲಂಚಕ್ಕೆ ಬಲಿಯಾಗಿದ್ದಾರೆ ಅಂತ ಅರ್ಥ. ಇದನ್ನು ಮುಂದಿನ ದಿನಮಾನಗಳಲ್ಲಿ ನಮ್ಮ ರಾಯಚೂರು ಜಿಲ್ಲೆಯ ಒಂದು ಜನರ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀರುತ್ತೆ. ಯಾಕೆ ಅಂತಂದರೆ ಏನೂ ಗೊತ್ತಿಲ್ಲದ ಮನುಷ್ಯ ಒಂದು ರಕ್ತವನ್ನು ತೆಗೆದು ಪರೀಕ್ಷೆ ಮಾಡಿ ಅದರಲ್ಲಿ ಏನೂ ಗೊತ್ತಾಗೋದಿಲ್ಲ ಇವನಿಗೆ, ಏನು ಬೇಕು ಅದನ್ನು ರಿಪೋರ್ಟು ಕೊಟ್ಟಾಗ ಅದರ ಮೇಲೆ ಇವರು ಡಾಕ್ಟ್ರುಗಳು ಟ್ರೀಟ್ಮೆಂಟ್ ಮಾಡ್ತಾರೆ, ಅವ್ರು ಏನು ರಿಪೋರ್ಟ್ ಕೊಟ್ಟಿರ್ತಾರೆ ಅದನ್ನೇ ಟ್ರೀಟ್ಮೆಂಟ್ ಮಾಡ್ತಾರೆ. ಹೀಗಾಗಿ ರಿಯಾಕ್ಷನ್ ಆಗೋ ಚಾನ್ಸಸ್ ಭಾಳಷ್ಟು ಇದೆ. ಹೀಗಾಗಿ ಈ ಅನಧಿಕೃತ ಲ್ಯಾಬ್ಗಳನ್ನು ಬಂದ್ ಮಾಡಿಸ್ಬೇಕು. ಬಂದ್ ಮಾಡಿಸದೆ ಹೋದಲ್ಲಿ ಮುಂದಿನ ದಿನಮಾನಗಳಲ್ಲಿ ಸಂಘ ಸಂಸ್ಥೆಗಳು ಒಗ್ಗೂಡಿ ಹೋರಾಟ ಮಾಡಬೇಕಾಗತ್ತಂತ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ.
ನಮ್ಮ News Plus Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.